ನಮಸ್ಕಾರ ಎಲ್ಲರಿಗೂ, ಈ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ದೇವಾಲಯಕ್ಕೆ ಬಂದಿದ್ದೇವೆ. ಈ ದಿನ ವಿಶೇಷವಾಗಿ ಕಮಲ ವಿಮಲ ಶ್ರೀ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಹಬ್ಬದ ಪ್ರಯುಕ್ತವಾಗಿ ಶುಕ್ರವಾರ ಸಂಜೆ ಸುಮಾರು ಆರು ಗಂಟೆಗೆ ದೇವಸ್ಥಾನಕ್ಕೆ ಬಂದು ಆ ತಾಯಿಗೆ ಹದಿನಾರು ವೀಳ್ಯದೆಲೆ, ಅಡಿಕೆ ಮತ್ತು ಹದಿನಾರು ಬಾಳೆಹಣ್ಣು, ಏಳು ದಾಳಿಂಬೆ ಹಣ್ಣು, ಜೇನುತುಪ್ಪ, ಅರಿಶಿನ, ಕುಂಕುಮ, ಹಸಿರು ಜಾಕೆಟ್ಟು ಬಟ್ಟೆ. ಸೊ ಜಾಗ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ, ಜಾಕೆಟ್ ಬಟ್ಟೆನ ಶಾಪಿಂಗ್ ಮಾಡಿದ್ವಿ. ಸೊ ಆ ಜಾಕೆಟ್ ಬಟ್ಟೆ ಏಂತಕ್ಕೆ ತಂದಿದ್ವಿ ಅಂತ ಹೇಳಿದ್ನಲ್ಲ. ಸೊ ಈ ದಿನ ತಾಯಿಗೆ ಅರ್ಪಣೆ ಮಾಡಲು, ಸಮರ್ಪಣೆ ಮಾಡಲು ಹಸಿರು ಗಾಜಿನ ಬಳೆ ಹದಿನಾರು. ಸೊ ರಕ್ಷೆ ಕೂಡ ಅದು ವಿಶೇಷವಾಗಿ ಮಾಡಿಕೊಂಡಿದ್ದು ತಾಯಿ ಪಾದಕ್ಕಿಕ್ಕಿ ಕೈಗೆ ಧರಿಸೋಕ್ಕೆ. ಸೊ ತುಂಬ ಆಮೇಲೆ ತುಳಸಿ ಹೂವು, ಕೆಂಪು ಹೂವು, ಸಾಮಂತಿಗೆ, ಇದು ನಮ್ಮ ಮನೆಯಲ್ಲಿ ಹರಿದ ಬೆಟ್ಟದ ತಾವರೆ, ಮಲ್ಲಿಗೆ ಹೂವು ಕಟ್ಟಿರೋದು. ಸೊ ಏಳು ತಾವರೆ ಹೂವು ನೋಡಿ ಎಲ್ಲ ಜೋಡಿಸ್ಕೊತಾ ಇದ್ದೀವಿ ಆ ತಾಯಿಗೆ ಸಮರ್ಪಣೆ ಮಾಡಲು. ಈ ಸಲ ವರಮಹಾಲಕ್ಷ್ಮಿ ಕಮಲ ವಿಮಲ ವರಮಹಾಲಕ್ಷ್ಮಿ. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ನಮ್ಮ ಅಷ್ಟ ದಾರಿದ್ರ್ಯವು ದೂರ ಆಗುತ್ತೆ. ಕೆಂಪು ಹೂವು ಕೂಡ ತಾಯಿಗೆ ತುಂಬಾ ಶ್ರೇಷ್ಠ. ಸೊ ಕೆಂಪು ದಾಸವಾಳದ ಹೂವು ಕೂಡ ತೊಗೊಂಬಂದಿದ್ವಿ. ಸೊ ಎಲ್ಲ ಒಂದು ತಟ್ಟೆಲಿ ಜೋಡಿಸ್ಕೊತಾ ಇದ್ದೀವಿ. ಒಂದು ಕಡೆ ಹೂವು, ಒಂದು ಕಡೆ ಆ ತಾಯಿಗೆ ಸಮರ್ಪಣೆ ಮಾಡಲು. ಬಿಲ್ಪತ್ರೆ ತಾಯಿಗೆ ತುಂಬಾ ಶ್ರೇಷ್ಠ. ಬಿಲ್ವ ವೃಕ್ಷದಲ್ಲೇ ಆ ತಾಯಿಯ ಸ್ಥಾನ ಇರೋದು. ಶಿವನ ತಂಗಿ ಶ್ರೀ ಮಹಾಲಕ್ಷ್ಮಿ ಅಮ್ಮನವರು. ಸೊ ಬಿಲ್ಪತ್ರೆಯಲ್ಲಿ ಶಿವ ಹಾಗೂ ಮಹಾಲಕ್ಷ್ಮಿಯರ ವಾಸಸ್ಥಾನ ಇದೆ ಕೂಡ. ಸೊ ಶಿವನ ಆಲಯದಲ್ಲೂ ಕೂಡ ಶ್ರೀ ಮಹಾಲಕ್ಷ್ಮಿ ಶ್ರೀ ಸೂಕ್ತ ಕೂಡ ಪಠನೆ ಮಾಡುತ್ತಾರೆ. ಶಿವ ಸಹಸ್ರನಾಮ ಪಠಿಸಿದ ನಂತರ ಕೂಡ ನೋಡಿ, ಈಗ ನಾನು ಇಬ್ಬರು ತಟ್ಟೆಯಲ್ಲಿ ಹೂವು ಹಾಗೂ ತಾಯಿಗೆ ತಂದಿರೋ ಹಣ್ಣು, ಜಾಕೆಟ್ ಬಟ್ಟೆ ಎಲ್ಲ ಇಟ್ಕೊಂಡು ಆ ತಾಯಿಗೆ ಸಮರ್ಪಣೆ ಮಾಡ್ತಾಯಿದ್ದೀವಿ. ಈ ಸಲ ನಮ್ಮ ಮನೇಲಿ ಈ ರೀತಿಯೇ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಮಾಡಿದ್ದು, ತುಂಬ ಸರಳವಾಗಿ ತಾಯಿಗೆ ಸಮರ್ಪಿಸುತ್ತೀವಿ ಅಂತ ಹೇಳಿ ಸಮರ್ಪಣೆ ಮಾಡಬೇಕು. ತಾಯಿ ಪಾರ್ವತಿ ಅಮ್ಮನವರು ವರಮಹಾಲಕ್ಷ್ಮಿಯ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈಗ ಅರ್ಚಕರ ಕೊಡ್ತಾ ಇದ್ದೀವಿ. ಸಂಕ್ ಮನೆಯವರ ಹೆಸರೆಲ್ಲ ಸಂಕಲ್ಪ ಮಾಡಿಕೊಂಡು ಆ ತಾಯಿಗೆ ಸಮರ್ಪಣೆ ಮಾಡ್ ಮಾಡ್ತಾ ಇದ್ದೀವಿ ಅರ್ಚಕರ ಮೂಲಕ.
ಸೊ ಮನೆಯವರ ಹೆಸರು ಸಂಕಲ್ಪ ಆಗಿತ್ತು. ಶ್ರೀ ಮಹಾಲಕ್ಷ್ಮಿ ಅಮ್ಮನವರು ಹಾಗೂ ಶ್ರೀ ಶ್ರೀನಿವಾಸ ದೇವರಿಗೆ ಅರ್ಚನೆ ಹಾಗೂ ಮಹಾಮಂಗಳಾರತಿ ನಡೆಯುತ್ತದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವು ತಗೊಂಬಂದಿರೋದೆಲ್ಲ ಆ ತಾಯಿಗೆ ಸಮರ್ಪಣೆ ಮಾಡ್ತಿದ್ದಾರೆ. ಬಳೆ, ಕಮಲದ ಹೂವು, ಮಲ್ಲಿಗೆ ಹೂವು ಎಲ್ಲ ಅರ್ಚನೆಯ ಮೂಲಕ ಆ ತಾಯಿಗೆ ಸಮರ್ಪಣೆ ಮಾಡುತ್ತಿದ್ದಾರೆ. ನೀವೆಲ್ಲ ಈ ಸಲ ಹೇಗೆಲ್ಲ ವರಮಹಾಲಕ್ಷ್ಮಿ ಹಬ್ಬನ ನಿಮ್ಮ ಮನೆಯಲ್ಲಿ ಆಚರಣೆ ಮಾಡಿದ್ದೀರಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿ ತಿಳಿಸೋದನ್ನ ಮರೆಯದಿರಿ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮಸ್ತುತೆ. ನಮ್ಮ ಮನೆಯ ಬೆಟ್ಟ ತಾವರೆಯೂ ಕೂಡ ಆ ತಾಯಿಗೆ ಮುಡಿಸುತ್ತಿದ್ದಾರೆ. ಸೊ ಈ ಇವತ್ತು ವಿಶೇಷವಾಗಿ ಮಂತ್ರ ಕೂಡ ಪಠನೆ ಮಾಡಬೇಕು. ಓಂ ಮಹಾಲಕ್ಷ್ಮಿ ಅಂತ ವಿದ್ಮಹೇ ವಿಷ್ಣುಪತ್ನಿ ಅಂತ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಇದನ್ನು ಇಪ್ಪತ್ನಾಲ್ಕು ಬಾರಿ ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀ ಲಕ್ಷ್ಮೀಭ್ಯೋ ನಮಃ ಇದು ನೂರೆಂಟು ಬಾರಿ ಪಠಿಸಿದರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಸಂಜೆ ಮತ್ತು ಹಿಂದೆ ಮುಂದೆ ಅಂದರೆ ಶುಕ್ರವಾರ, ಗುರುವಾರ ಹಾಗೂ ಶನಿವಾರ ಕೂಡ ಈ ರೀತಿ ಆ ತಾಯಿಯ ನಾಮಸ್ಮರಣೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಗುರುಗಳು ಹೇಳಿದ್ದಾರೆ. ಕಲ್ಯಾಣಾದ್ಭುತ ಕಾಂತಾಯ ಕಾಮಿತಪ್ರದ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಈಗ ಶ್ರೀನಿವಾಸ ದೇವರ ಆರತಿ ನೋಡಿದ್ರಲ್ಲ, ಈಗ ಮಂಗಳಾರತಿಯನ್ನು ಸ್ವೀಕರಿಸ್ತಾ ಇದ್ದೀವಿ. ಹಾಗೂ ಪುರೋಹಿತರು ತೀರ್ಥ ಪ್ರಸಾದ ಕೂಡ ನೀಡಿದರು. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ತಜ್ಞೇ ಪತ್ನಿ ಧೀಮಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾವು ಸಮರ್ಪಣೆ ಮಾಡಿದ್ರಲ್ಲಿ ಎರಡು ಬಾಳೆಹಣ್ಣು, ಒಂದು ದಾಳಿಂಬೆಯನ್ನು ಪ್ರಸಾದ ರೂಪದಲ್ಲಿ ಮನೆಯವರೆಲ್ಲ ಸ್ವೀಕರಿಸಬೇಕು. ಪುರೋಹಿತರಿಂದ ಅದನ್ನು ಕೇಳಿ ಇಸ್ಕೊಂಡ್ವಿ. ನೋಡಿ, ಗೌರಿಕೆಗೆ ಪ್ರಸಾದವನ್ನು ಕೊಡುತ್ತಿದ್ದಾರೆ.
ತಾಯಿಯ ಮಹಾಪ್ರಸಾದ ಕುಂಕುಮ ಪ್ರಸಾದ. ಈಗ ಆಗಲೇ ಹೇಳಿದ ಮಂತ್ರನ ಗಣೇಶ ಹಾಗೂ ನಾವೆಲ್ಲ ದೇವಸ್ಥಾನದಲ್ಲಿ ಕೂತ್ಕೊಂಡು ದೇವ್ರದ್ದು ಹೇಳ್ಕೊಂಡ್ವಿ. ನಂತರ ಕುಂಕುಮ ಪ್ರಸಾದವನ್ನು ಹಣೆಗೆ ಇಟ್ಕೊಂಡ್ವಿ. ಈಗ ಕಂಕಣವನ್ನು ಕೈ ಕಟ್ಕೋತಾ ಇದ್ದೀವಿ ದೇವರ ಹತ್ರ ಇಕ್ಕಿಸಿ ನಾನು ಗೌರಿ. ಸೊ ನೀವೇನಾದ್ರು ನಮ್ಮ ಚಾನಲ್ಗೇನಾದ್ರು ನೀವು ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ನೀವು ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನಮಗೆ ಪ್ರೋತ್ಸಾಹ ಕೂಡ ಸಿಗುತ್ತೆ. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ. ನಮ್ಮ ಚಾನಲ್ನಲ್ಲಿ ವೆಜಿಟೇರಿಯನ್ ವಿಡಿಯೋ, ದೇವಸ್ಥಾನಗಳು, ಹಬ್ಬ ಹರಿದಿನಗಳು ಮತ್ತು ಫನ್ನಿ ವೀಡಿಯೋಸ್ಗಳು, ಕಾಮಿಡಿ, ಶಾರ್ಟ್ಸು ಎಲ್ಲವನ್ನು ತೋರಿಸ್ತೀವಿ. ಸೊ ನೀವು ಕೂಡ ನಮಗೆ ಪ್ರೋತ್ಸಾಹ ನೀಡಿ. ದೇವಸ್ಥಾನದಲ್ಲಿ ನನಗೂ ಗೌರಿಗೂ ಅರಿಶಿನ ಕುಂಕುಮ ಹಾಗೂ ತಾಂಬೂಲವನ್ನು ನೀಡಿದರು. ದೇವರ ಮಹಾಪ್ರಸಾದ ಸ್ವೀಕರಿಸಿದೆವು. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವಯಸ್ಸಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.